ಫ್ರೆಂಡ್ಸ್, ನಾನಿವತ್ತು ರೇಷನ್ ಅಕ್ಕಿನ ಬಳಸಿ ಯಾವ ರೀತಿ ಪಾಯಸ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಆವಾಗಿನ ಕಾಲದಲ್ಲೆಲ್ಲ ರೇಷನ್ ಅಕ್ಕಿನೇ ಬಳಸಿ ಪಾಯಸನ ಮಾಡ್ತಿದ್ರು. ಇವಾಗ ಶಾವಿಗೆ ಪಾಯಸ ಆಗಿರ್ಬೋದು, ಹೆಸರುಬೇಳೆ ಪಾಯಸ ಆಗಿರ್ಬೋದು, ಇನ್ನೂ ಹಲವಾರು ಪಾಯಸ ಅಂತ ಮಾಡ್ತಾರೆ. ಆದರೆ ರೇಷನ್ ಅಕ್ಕಿ ಆಗಿರ್ಬೋದು, ಮನೆ ಅಕ್ಕಿ ಆಗಿರ್ಬೋದು, ನಾವು ಗದ್ದೆಯಲ್ಲಿ ಬೆಳಿತೀವಲ್ಲ ಆ ಅಕ್ಕಿಲಂತೂ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅದೇ ರುಚಿ ಕೊಡುವಂತಹ ರೇಷನ್ ಅಕ್ಕಿಲಿ ನಾನು ಯಾವ ರೀತಿ ಪಾಯಸ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇವಾಗ ಏನೇನು ಬೇಕು ಅಂತ ತೋರಿಸ್ತೀನಿ. ಹಾಗೆ ನಾನು ಒಂದು ಬೌಲಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ನಾನು ಒಂದು ಬೌಲು ಬಿಳಿ ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಒಂದು ನಾಲ್ಕೈದು ಏಲಕ್ಕಿನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ನಮಗೆ ರೇಷನ್ ಅಕ್ಕಿಲಿ ಪಾಯಸ ಮಾಡೋಕ್ಕೆ ಬೇಕಾಗಿರುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬನ್ನಿ ಇವಾಗ ಯಾವ ರೀತಿ ಮಾಡೋದು ನೋಡೋಣ. ಹಾಗೆ ನಾನು ತುಪ್ಪನೂ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕಿದರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ತುಪ್ಪನ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದು ಬಾಣಲೆನ ಇಟ್ಕೊತಾ ಇದ್ದೀನಿ. ಇವಾಗ ನಾನು ಒಂದು ಬೌಲು ರೇಷನ್ ಅಕ್ಕಿನ ತೊಗೊಂಡಿದ್ನಲ್ಲ, ಅದನ್ನು ಇದರೊಳಗಡೆ ಹಾಕ್ಬಿಟ್ಟು ನೀಟಾಗಿ ಅಕ್ಕಿನ ಹುರ್ಕೋಬೇಕು. ಅಕ್ಕಿನ ಚೆನ್ನಾಗಿ ಹುರಿಯೋದ್ರಿಂದ ಪಾಯಸ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ನೀಟಾಗಿ ಅಕ್ಕಿ ಎಲ್ಲ ಒಂದು ಸ್ವಲ್ಪ ಕೆಂಪಾಗೋ ರೀತಿ ಹುರ್ಕೋಬೇಕು. ನೋಡ್ತಾ ಇರ್ಬೋದು ನೀವು ಅಕ್ಕಿ ಯಾವ ರೀತಿ ನೀಟಾಗಿ ನಾನು ಹುರ್ಕೊಂಡಿದ್ದೀನಿ ಅಂತ. ನೀವು ಇದೇ ರೀತಿ ಅಕ್ಕಿನ ನೀಟಾಗಿ ಹುರ್ಕೊಳ್ಳಿ. ಇವಾಗ ಅಕ್ಕಿ ಎಲ್ಲ ನೀಟಾಗಿ ಹುರಿದಿದ್ದಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ಮಿಕ್ಸಿಲಿ ಹಾಕ್ಕೋಬೇಕು. ತೆಂಗಿನಕಾಯಿ ಹಾಗೆ ಅಕ್ಕಿನ ನೀವು ನೀಟಾಗಿ ಮಿಕ್ಸಿಲಿ ತುಂಬ ಸಣ್ಣಗೇನು ರುಬ್ಕೋಬೇಡಿ, ಸ್ವಲ್ಪ ಮೀಡಿಯಮಲ್ಲಿ ರುಬ್ಬಿ. ಹಾಗೆ ನಾನು ಅಕ್ಕಿ ಎಲ್ಲ ರುಬ್ಬೋ ಅಷ್ಟೊತ್ತಿಗೆ ಇದರಲ್ಲಿ ಒಂದು ಚೊಂಬು ನೀರನ್ನ ಹಾಕ್ತಾಯಿದ್ದೀನಿ. ಏಕೆಂದರೆ ನಾನು ಒಂದು ಬೌಲ್ ಅಕ್ಕಿನ ತೊಗೊಂಡಿದ್ನಲ್ಲ, ಅದಕ್ಕೆ ಒಂದು ಚೊಂಬು ನೀರನ್ನ ಹಾಕ್ತಾಯಿದ್ದೀನಿ. ನೀರಿಗೆ ಒಂದು ಬೌಲು ಬೆಲ್ಲ ತಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಬೆಲ್ಲ ಎಲ್ಲ ಕರ್ಗೋ ಅಷ್ಟೊತ್ತಿಗೆ ಇವಾಗ ನಾವು ಅಕ್ಕಿನ ರುಬ್ಕೊಂಡು ಬರೋಣ. ನಾನಿವಾಗ ಅಕ್ಕಿಗೆ ಒಂದು ಲೋಟ ನೀರನ್ನ ಹಾಕಿ ನೀಟಾಗಿ ಅದನ್ನು ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳೆದಿದ್ದಾದಮೇಲೆ ನಾನು ಒಂದು ಜಾರ್ ತೊಗೊಂಡು ಅದರೊಳಗಡೆ ಅಕ್ಕಿನ ಹಾಕ್ತಾಯಿದ್ದೀನಿ. ಇವಾಗ ಹಾಗೆ ನಾನು ತೆಂಗಿನಕಾಯಿ ತುರಿನೂ ಹಾಕ್ತಾಯಿದ್ದೀನಿ.
ನೋಡ್ತಾ ಇರ್ಬೋದು ನಾನಿವಾಗ ಇದನ್ನು ಯಾವ ರೀತಿ ರುಬ್ಬಿದ್ದೀನಿ ಅಂತ. ನೀವು ಇಷ್ಟು ಸಣ್ಣನೂ ಬೇಡ, ಈ ಕಡೆ ದಪ್ಪನೂ ಬೇಡ, ಈ ರೀತಿ ನೀವು ರುಬ್ಬಿದರೆ ಸಾಕು. ಪಾಯಸಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಬಿಟ್ಟು ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಇವಾಗ ನೀರು ಕೂಡ ತುಂಬ ಚೆನ್ನಾಗಿ ಕಾಯ್ದಿದೆ ಅಂತಲೇ ಹೇಳ್ಬೋದು. ಇವಾಗ ನಾನು ಅದರೊಳಗಡೆ ಅಕ್ಕಿ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀವು ಹಾಕ್ಬಿಟ್ಟು ನೀಟಾಗಿ ಈ ಥರ ತಿರುಗಿಸ್ಬೇಕು. ನೀವು ಇದನ್ನು ಒಂದು ಹತ್ತು ನಿಮಿಷ ಬೇಯಿಸಬೇಕು ಚೆನ್ನಾಗೆ. ಹತ್ತು ನಿಮಿಷ ಇಲ್ಲ ಒಂದು ಕಾಲು ಗಂಟೆ ಬೇಯಿಸಬೇಕು, ಆವಾಗ ಪಾಯಸ ತುಂಬಾ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು ಪಾಯಸ ಯಾವ ರೀತಿ ಕುದೀತಾ ಇದೆ ಅಂತ. ಇವಾಗ ಪಾಯಸ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ. ಕುದ್ದಿದಾದ್ಮೇಲೆ ಅದು ಪಾಯಸ ಬೇಯ್ತಾ ಬರುತ್ತಲ್ಲ ಅಕ್ಕಿ, ಹಾಗಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ. ಈಗ ನಾನು ಅದಕ್ಕೆ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ ಮೇಲೆ ಸ್ವಲ್ಪ ನೀಟಾಗಿ ಈ ಥರ ತಿರುಗಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಾಯಸ ಅಂತ. ನೋಡ್ತಾ ಇರ್ಬೋದು ಇವಾಗ ಪಾಯಸ ಕೂಡ ಬೆಂದಿದ್ದಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ಕೆಳಗಡೆ ಇಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಪಾಯಸ ಯಾವ ರೀತಿ ರೆಡಿಯಾಗಿ ಇದೆ ಅಂತ. ಇವಾಗ ಲಾಸ್ಟಲ್ಲಿ ನಾನು ಗೋಡಂಬಿನ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಪಾಯಸ ತುಂಬಾ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ನಿಮ್ಮನೇಲಿ ಇದೇ ಥರ ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನಾನು ಮಾಡೋ ರೀತಿಯೇ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಾಯಸ ಮಾತ್ರ ತುಂಬಾ ಚೆನ್ನಾಗಾಗಿದೆ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.